Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ನ್ಯೂ ಇಯರ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ದೇವ್ರ ಪೂಜೆ ಕೂಡ ಮಾಡಿಕೊಂಡೆ. ದೇವ್ರ ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ಪಾಯಸ ಹಾಗೆ ಹಣ್ಣು ತುಪ್ಪನ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಮನೆ ಮುಂದೆ ಮತ್ತು ತುಳಸಿ ಕಟ್ಟೆ ಮುಂದೆ ಪುಟ್ಟದಾಗಿ ರಂಗೋಲಿ ಕೂಡ ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ರಂಗೋಲಿ. ಹಾಗೆ ಪಾಪುಗೆ ಅಂತ ಹೇಳಿಬಿಟ್ಟು ಆನ್ಲೈನಿಂದ ಒಂದು ಎಲೆಕ್ಟ್ರಿಕಲ್ ಸ್ಲೇಟ್ ಅಂತಲೇ ಹೇಳ್ಬೋದು, ಆ ಥರದ್ದು ಒಂದು ತರಿಸಿದ್ದೆ. ಅದು ಬಂದಿತ್ತು, ಅದನ್ನ ಹಾಗೆ ಅನ್ಬಾಕ್ಸ್ ಮಾಡಿಬಿಟ್ಟು ನೋಡ್ತಾ ಇದ್ದೆ. ನ್ಯೂ ಇಯರ್ ದಿನನೇ ಬಂದಿತ್ತಲ್ಲ ಅಂತ ಹೇಳಿಬಿಟ್ಟು ಅನ್ಬಾಕ್ಸ್ ಮಾಡಿಕೊಂಡೆ. ಪಾಪುಗೂ ನ್ಯೂ ಇಯರ್ ಗಿಫ್ಟ್ ಆದಂಗೆ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಅವನಿಗೆ ಈ ಥರ ಏನಾದ್ರು ಅನ್ಬಾಕ್ಸಿಂಗ್ ಮಾಡೋದು ಅಂತ ಹೇಳಿದರೆ ಸಿಕ್ಕಾಬಟ್ಟೆ ಕ್ಯೂರಿಯಸ್ ಆಗಿರ್ತಾನೆ, ಏನಿದೆ ಅದರೊಳಗಡೆ ನೋಡೋದಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಎಲೆಕ್ಟ್ರಿಕಲ್ದು ಒಂದು ಸ್ಲೇಟ್ ಬಂದಿತ್ತು. ಇದನ್ನು ಜಸ್ಟ್ ಬಟನ್ ಪ್ರೆಸ್ ಮಾಡಿಬಿಟ್ರೆ ಅದಾಗಿ ಏನು ಬರ್ದಿರ್ತೀವಿ ಅದೆಲ್ಲ ಹೋಗುತ್ತೆ. ಅದರಲ್ಲಿ ಒಂದು ಬರೆಯೋದಕ್ಕೆ ಅಂತ ಹೇಳ್ಬಿಟ್ಟಿದ್ದಾರೆ, ಒಂಥರ ಪೆನ್ಸಿಲ್ ಥರನೇ ಕೊಟ್ಟಿರ್ತಾರೆ. ಇದು ಅಂತಂದರೆ ಆ ಸ್ಲೇಟ್ ಮೇಲೆ ಬರೆದ್ರೆ ಮಾತ್ರ ಇದಾಗುತ್ತೆ, ಇಲ್ಲಿ ಬೇರೆ ಇನ್ನೆಲ್ಲೂ ಹತ್ತೋದಿಲ್ಲ. ಒಂಥರ ಕಡ್ಡಿ ಥರ ಇರುತ್ತೆ ಅದು. ಏನು ಯಾಕೆಗೋಸ್ಕರ ಹೀಗೆ ಬರುತ್ತೆ ಅಂತ ಹೇಳಿಬಿಟ್ಟು ಗೊತ್ತಿಲ್ಲ, ಬಟ್ ಈ ಥರ ವರ್ಕ್ ಆಗುತ್ತೆ ಇದು. ಆ ಪ್ರೆಸ್ ಬಟನ್ನ ಪ್ರೆಸ್ ಮಾಡಿದರೆ ಅದರಲ್ಲಿ ಏನು ಬರ್ದಿತ್ತು ಅದೆಲ್ಲ ರಬ್ಬಾಗಿಬಿಟ್ಟು ಹೋಗುತ್ತೆ. ಪಾಪುಗಂತೂ ತುಂಬಾ ಇಷ್ಟ ಆಯಿತು. ಅವನಿಗೆ ಅಂತ ಹೇಳಿದ್ರೆ ಈಗ ಪೆನ್ನೆಲ್ಲ ಸಿಕ್ಕಿದರೆ ಗೋಡೆ ಮೇಲೆ ಬುಕ್ ಮೇಲೆಲ್ಲ ಗೀಚ್ತಿರ್ತಾನಲ್ಲ, ಅದ್ರ ಬದಲು ಈ ಥರ ಒಂದು ಕೊಟ್ಟರೆ ಅವನಿಗೆ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಈಗಂತೂ ಒಂದು ಸ್ವಲ್ಪ ಇದರಲ್ಲೇ ಎಂಗೇಜ್ ಆಗಿರ್ತಾನೆ, ಆಚೆ ಈಚೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಅಂತ ಹೇಳ್ಬಿಟ್ಟು. ಅದ್ರ ಮೇಲೆ ಏನೇ ಗೀಚಿದ್ರು ಕೂಡ ಅವನಿಗೆ ಒಂಥರ ಕ್ಯೂರಿಯಸ್, ಇದು ಹೇಗೂ ಇದಾಗುತ್ತೆ ಅಂತ ಹೇಳ್ಬಿಟ್ಟು. ಈಗ ನಮಗೆಲ್ಲ ಹೇಗಾಗುತ್ತೆ ಹಾಗೇನೆ ಅವನು ಕೂಡ ಅದರಲ್ಲೇ ಗೀಚ್ಕೊಂಡ್ಬಿಟ್ಟು ಆಟ ಆಡ್ತಾ ಕೂತಿದ್ದ. ಅವನ್ದೆಲ್ಲ ಇನ್ನೂ ಸ್ನಾನ ಎಲ್ಲ ಏನೂ ಆಗಿರಲಿಲ್ಲ, ಬರೀ ಬ್ರೇಕ್ಫಾಸ್ಟ್ನ ಮಾಡಿಸ್ಬಿಟ್ಟು ಹಾಗೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ. ಹಾಗೆ ನಾವು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕೂಡ ಹೊರಟ್ವಿ. ಆಮೇಲೆ ಪಾಪುಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ನಾವು ಕೂಡ ರೆಡಿ ಆಗಿಬಿಟ್ಟು ಬೇಲೂರು ಚೆನ್ನಕೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇದು ನಮ್ಮೂರಿಗೆ ಹೋಗೋಕ್ಕಿಂತ ಮುಂಚೆನೇ ಸಿಗುತ್ತೆ ಹಾಸನಿಂದ ಹೊರಟಾಗ. ಹಾಗಾಗಿ ಇಲ್ಲೆಲ್ಲ ನೋಡ್ ನೋಡ್ಕೊಂಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಹೇಗೂ ನ್ಯೂ ಇಯರ್ ಎಲ್ಲ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಬಟ್ಟೆ ಕ್ರೌಡ್ ಇತ್ತು, ತುಂಬಾ ಜನ ಬಂದಿದ್ದರು. ನಾವು ಇನ್ನು ಜಾಸ್ತಿ ಜನ ಬರಲ್ವೇನೋ ಅಂದ್ಕೊಂಬಿಟ್ಟು ಹೋದ್ವಿ, ಆದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ತುಂಬಾ ಜನ ಇದ್ದರು. ಹಾಗೆ ನಾವು ಒಂದು ಸ್ವಲ್ಪ ಅಲ್ಲಿ ಫೋಟೋಸ್ ಎಲ್ಲ ತಕ್ಕೊಂಡು ವೀಡಿಯೋಸ್ ಕೂಡ ಮಾಡಿಕೊಂಡೆ ನಾನು. ನಾನು ರತನಾಗೆ ಪಾಪು ಹೋಗಿದ್ವಿ ಮೂರು ಜನನು. ವ್ಯೂ ಅಂತೂ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತಲ್ಲ, ಪಾಪುಗೆ ನಡೆಯೋದಕ್ಕೆ ಕಷ್ಟ ಆಗ್ತಿತ್ತು. ಕಲ್ಲೆಲ್ಲ ಸಿಕ್ಕಾಪಟ್ಟೆ ಸುಡ್ತಾ ಇತ್ತು. ಹಳೆ ಕಾಲದ ಕೆತ್ತನೆಗಳನ್ನ ನೋಡೋದಕ್ಕೆ ಏನೊಂಥರ ಚೆನ್ನಾಗಿರುತ್ತೆ. ಇವಾಗೆಲ್ಲ ಈ ಥರ ಕೆತ್ತನೆ ಮಾಡೋದು ಅಂತ ಹೇಳಿದ್ರೆ ಯಾವ ಥರ ನ್ಯಾಕಲ್ಲಿ ಮಾಡಿರ್ತಾರೆ ಅನ್ನೋದು ಅಷ್ಟೊಂದು ಐಡಿಯಾಸ್ ಇರಲ್ಲ. ಅದು ಅಂದರೆ ಇನ್ ಡೀಟೇಲಾಗಿ ಅದನ್ನ ಕೆತ್ತನೆ ಮಾಡಿರ್ತಾರೆ, ಅದನ್ನು ನೋಡೋದು ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿಗೆಲ್ಲ ತುಂಬ ಸಲ ಹೋಗಿದ್ದೀನಿ, ಏಕೆಂದರೆ ನಮಗೆ ನಿಯರು, ಅಜ್ಜಿ ಮನೆಯೂ ಇಲ್ಲೇ ಆಗಿರೋದ್ರಿಂದ ಹತ್ತಿರ ಅನಿಸುತ್ತೆ, ಯಾವಾಗಲೂ ಹೋಗ್ತಾನೆ ಇರ್ತೀವಿ. ಹಾಗೆ ಇಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಳ್ಳೋಕೆ ತುಂಬಾ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಸಂಜೆ ಟೈಮಲ್ಲಿ ಬಂದರೆ ಒಂದು ಫೋರ್ ಓ ಕ್ಲಾಕ್ ಹಂಗೆ ಸ್ವಲ್ಪ ತಣ್ಣಗಿರುತ್ತೆ, ಆವಾಗ ಜಾಸ್ತಿ ಬಿಸಿಲೆಲ್ಲ ಇರಲ್ಲ, ಅವಾಗೆಲ್ಲ ಓಡಾಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ. ಹಾಗೆ ಪಾಪು ಇದ್ದವನು ಈ ಕಡೆ ಎಲ್ಲ ಓಡಾಡ್ತಿದ್ದ, ಅವನಿಗೆ ಫ್ರೀಯಾಗಿ ಅನ್ನಿಸ್ತಾ ಇತ್ತು ಅನಿಸುತ್ತೆ. ಆರಾಮಾಗಿ ಓಡಾಡ್ಕೊಂಬಿಟ್ಟು ಅವನು ಇದ್ದ, ಏನು ರಿಸ್ಕ್ ಕೊಡಲಿಲ್ಲ, ಅವನೇ ನಡೀತಾ ಇದ್ದ ಅಷ್ಟು ಬಿಸಿಲಿದ್ರು ಕೂಡ. ಹಾಗೆ ಇಲ್ಲೊಂದು ಕಲ್ಯಾಣಿ ಇತ್ತು, ಕಲ್ಯಾಣಿಲಿ ಸ್ವಲ್ಪ ಮೀನು ಆಮೆ ಎಲ್ಲ ಇತ್ತು.
ನೋಡೋಣ ಅಂದ್ಕೊಂಬಿಟ್ಟು ಬಂದ್ವಿ. ಲಾಸ್ಟ್ ಟೈಮ್ ಬಂದಾಗ ಮೀನಿತ್ತು ಜಾಸ್ತಿ, ಈ ಟೈಮ್ ಏನು ಜಾಸ್ತಿ ಮೀನಿಲ್ಲ, ಆಮೆಗಳೆಲ್ಲ ಇತ್ತು. ಅದನ್ನ ಕೂಡ ಎಲ್ಲ ನೋಡ್ಕೊಂಡ್ವಿ. ಒಂಥರ ಡೇ ಫುಲ್ಲು ಖುಷಿ ಖುಷಿಯಾಗಿ ಹೋಯಿತು ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಆಮೆಗಳೆಲ್ಲ ಚೆನ್ನಾಗಿ ಸಾಕಿದ್ದಾರೆ, ತುಂಬ ದೊಡ್ಡ ದೊಡ್ಡ ಆಮೆಗಳೆಲ್ಲ ಇದೆ. ಮೀನೆಲ್ಲ ಇತ್ತು, ಅದೆಲ್ಲ ಖಾಲಿಯಾಗಿದೆ ಅಥವಾ ಏನಾಗಿದೆ ಅಂತ ಹೇಳಿಬಿಟ್ಟು ಗೊತ್ತಿಲ್ಲ. ದೂರಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕ ಥರ ಕಾಣಿಸುತ್ತೆ, ರಿಯಲಾಗಿ ನೋಡೋದಕ್ಕೆ ತುಂಬಾ ದೊಡ್ಡದು ಕಾಣಿಸುತ್ತೆ ಆಮೆಗಳು. ಇದೆಲ್ಲ ನೀರು ಪಾಚಿ ಕಟ್ಟಿರೋದು ಅಥವಾ ಏನಾದರೂ ಲಿಕ್ವಿಡ್ ಹಾಕಿರೋದು ಗೊತ್ತಿಲ್ಲ, ಫುಲ್ಲು ಗ್ರೀನ್ ಗ್ರೀನ್ ಆಗಿತ್ತು. ಹಾಗೆ ಅಲ್ಲೆಲ್ಲ ದರ್ಶನ ಮಾಡ್ಕೊಂಬಿಟ್ಟು ನಾವು ಕೂಡ ಮನೆ ಕಡೆ ಹೊರಟ್ವಿ. ಮನೆ ಕೂಡ ಲೇಟಾಗಿ ಹೋದರೆ ಸರಿಯಾಗಲ್ಲ ಅಂತ ಹೇಳಿಬಿಟ್ಟು ಹೊರಗಡೆಯಿಂದ ಕೂಡ ಒಂದು ವ್ಯೂನ ತೊಗೊಂಡ್ಬಿಟ್ಟು, ಅಂದರೆ ವಿಂಡ್ ವೀಡಿಯೋನ ಮಾಡ್ಕೊಂಬಿಟ್ಟು ಮನೆಗೆ ಕೂಡ ಹೊರಟ್ವಿ. ನಾವು ಬೈಕಲ್ಲೇ ಬಂದಿದ್ವಿ ಈ ಟೈಮ್ ಊರಿಗೆ. ಹಾಗಾಗಿ ಬೈಕಲ್ಲಿ ಹೋಗುವಾಗ ಕೂಡ ಒಂದು ದೇವಸ್ಥಾನ ಹಿಂದ್ಗಡೆಯಿಂದ ಕಾಣಿಸುತ್ತಲ್ಲ, ಆ ಥರ ಒಂದು ವೀಡಿಯೋ ಕೂಡ ಮಾಡಿಕೊಂಡೆ. ಹಾಗೆ ಆನ್ the way ನಾವು ಒಂದು ಸ್ವಲ್ಪ ಪಾರ್ಲರ್ಗೆಲ್ಲ ಹೋಗ್ಬಿಟ್ಟು, ಅಂದರೆ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ, ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ಹೊರಟ್ವಿ. ಪಾಪುಗಂತೂ ಐಸ್ ಕ್ರೀಮ್ ತಿನ್ನೋದು ಅಂದರೆ ಇವಾಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಟೇಬಲ್ ಮೇಲೆ ಕುತ್ಕೊಂಡ್ಬಿಟ್ಟು ತಿಂತಾ ಇದ್ದ ಅವನ ಪಾಡಿಗೆ ಅವನು. ಅವನ ಐಸ್ ಕ್ರೀಮ್ನ ನಾವು ಯಾರೂ ಮುಟ್ಟೋ ಹಾಗೆ ಇಲ್ಲ, ಆ ಥರ ಮಾಡ್ತಾನೆ. ಹಾಗೆ ಆಮೇಲೆ ಮನೆಗೆಲ್ಲ ಹೋದ್ವಿ. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಅದಾಗಿದ್ಮೇಲೆ ಫಸ್ಟ್ ಬಿಟ್ಬಿಟ್ಟು ಸೆಕೆಂಡ್ ತರ್ಡೆಲ್ಲ ಯಾವುದೇ ರೀತಿಯ ವ್ಲಾಗ್ನ ಕೂಡ ಮಾಡಲಿಲ್ಲ. ಇದು ಫೋರ್ತ್, ನನ್ನ ತಮ್ಮನ ಬರ್ಡೇ ಇತ್ತು, ಅಜ್ಜಿ ಮನೆಗೆ ಬಂದಿದ್ವಿ. ಹಾಗಾಗಿ ಅಲ್ಲಿ ಒಂದು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿದ್ವಿ. ಹಾಗೆ ಡೆಕೋರೇಷನ್ ಮಾಡ್ಕೊಂಡಿದ್ದಾದಮೇಲೆ ತಾತ ಅಲ್ಲಿ ಗಿಡಕ್ಕೆಲ್ಲ ನೀರು ಬಿಡ್ತಾಯಿದ್ರು. ಪಾಪು ಕೂಡ ಅವನ ಜೊತೆನೇ ಆಟ ಆಡ್ಕೊಂಡ್ಬಿಟ್ಟಿದ್ದ. ಹಾಗೆ ಫಂಕ್ಷನ್ ಕೂಡ ಆಯಿತು, ತುಂಬಾ ಚೆನ್ನಾಗಾಯಿತು. ಇದು ಫೋರ್ತ್ ತಾರೀಕು ಆಗಿರೋದು. ಮಿಡಲಲ್ಲಿ ನನಗೆ ಯಾವುದೇ ರೀತಿಯಾದ ವ್ಲಾಗ್ನ ಏನು ಕ ಮಾಡೋದಕ್ಕೆ ಆಗಿರಲಿಲ್ಲ ಊರಿಗೆ ಬಂದಮೇಲೆ. ಹಾಗಾಗಿ ಆ ವ್ಲಾಗ್ನ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಲ್ಲರೂ ಮನೆಯಿಂದ ಸಕ್ಕರೆ ಪಣ್ಣ ದೇವ್ರಿಗೆ ಹೋಗ್ಬಿಟ್ಟು ಅಲ್ಲಿ ಕುರಿ ಕಡ್ಕೊಂಬಿಟ್ಟು ಬಂದಿದ್ರು. ಅಲ್ಲೇ ಎಡೆ ಎಲ್ಲ ಕೊಟ್ಬಿಟ್ಟು, ಹಾಗಾಗಿ ಒಂದು ಬರ್ಡೇ ಇತ್ತಲ್ಲ, ಹಂಗಾಗಿ ಅವ್ರದ್ದು ಹರಕೆ ಕೂಡ ಇತ್ತು, ಅದನ್ನ ಕೂಡ ಮುಗಿಸ್ಕೊಂಡ್ಬಂದಿದ್ರು. ಇವರು ಆಂಟಿ ಮತ್ತು ಚಿಕ್ಕಪ್ಪ, ಅವ್ರ ಮಗ ತಮ್ಮ ಆಗಬೇಕು ರಿಲೇಷನ್ಶಿಪ್ಪಲ್ಲಿ. ಹಾಗೆ ಅವ್ರದ್ದು ಕೂಡ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸಿದ್ರು, ಅಡುಗೆ ಎಲ್ಲ ಮಾಡಿಸಿದ್ರು. ಒಂದು ಮೂ ನಲ್ವತ್ತು ಜನದಷ್ಟು ಆಗಿದ್ದರು ಮೆಂಬರ್ಸು ಸೆಲೆಬ್ರೇಷನ್ಗೆ. ತುಂಬಾ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ಹಾಗೆ ಫೋಟೋಗ್ರಾಫರಿಗೆ ಕೂಡ ಹೇಳಿದರು, ಅವ್ರ ಕೈಲಿ ಕೂಡ ನಾವು ಸ್ವಲ್ಪ ಫೋಟೋ ಸೆಕ್ಷನ್ ಎಲ್ಲ ಮಾಡಿಸ್ಕೊಂಡ್ವಿ, ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಬಟ್ ಪಾಪು ತೆಗ್ಸೋಣ ಅಂತ ಹೇಳ್ಬಿಟ್ಟು ನೋಡಿದ್ರೆ ಅವನು ನಿಲ್ಲೇ ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಅಳ್ತಾ ಇದ್ದ, ಯಾಕೋ ಕ್ರ್ಯಾಂಕಿ ಕ್ರ್ಯಾಂಕಿ ಥರ ಆಗಿಬಿಟ್ಟಿದ್ದ ಫುಲ್ಲು. ಅಂದರೆ ತುಂಬ ಜನ ನೋಡಿದ್ನಲ್ಲ, ಅವನಿಗೆ ಹಿಂಸೆ ಅಂತ ಇತ್ತು ಅಂತ ಅನಿಸುತ್ತೆ. ಹಾಗಾಗಿ ಅವ್ನ ಫೋಟೋಸ್ ಎಲ್ಲ ಏನೂ ತೆಗೆಸ್ಕೊಂಡಿಲ್ಲ. ನಾವು ಮಾತ್ರ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನಿಯರ್ಲಿ ನಾವು ಊಟ ಮಾಡುವಾಗ ಲೆವೆನ್ ತರ್ಟಿ ಟ್ವೆಲ್ ಆಗ್ತಾ ಬಂದಿತ್ತು. ಹಾಗಾಗಿ ಬಂದಿರೋ ಗೆಸ್ಟ್ ಎಲ್ಲ ಹೋಗ್ಬಿಟ್ಟು ನಾವು ಮಲಗಿದಾಗ ಟೈಮ್ ಒನ್ ಓ ಕ್ಲಾಕ್ ಆಗಿತ್ತು ಮಿಡ್ ನೈಟು. ಹಾಗಾಗಿ ಬೆಳಗ್ಗೆ ಏಳೋದು ಕೂಡ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟೆಲ್ಲ ಮಾತಾಡ್ಕೊಂಡು ಮಲಗಿದ್ವಿ. ಕಸಿನ್ಸು, ಆಂಟಿ, ಚಿಕ್ಕಪ್ಪವರೆಲ್ಲ ಮಾತಾಡ್ಕೊಂಬಿಟ್ಟು ಒಟ್ಟಿಗೆ ಮಲ್ಕೊಂಡ್ವಿ. ಹಾಗೆ ಟೈಮ್ ಹೇಗೋಯ್ತು ಅನ್ನೋದೇ ಗೊತ್ತಾಗಲ್ಲ. ಅಜ್ಜಿ ಮನೆಗೆ ಹೋದರೆ ಟೈಮ್ ಹೇಗೋಗುತ್ತೆ ಅಂತ ಹೇಳ್ಬಿಟ್ಟೆ ಗೊತ್ತಾಗಲ್ಲ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮೂರಿಗೆ ಬಂದಿದ್ವಿ. ಇದು ನಮ್ಮೂರಲ್ಲಿರೋ ಮನೆ ಇದು.
ಹಾಗೆಯೇ ಹೊರಗಡೆ ಕಾಫಿ ಎಲ್ಲ ಒಣಗಾಕಿದ್ರು, ಮೂಟೆ ಎಲ್ಲ ಮಾಡಿಟ್ಟಿದ್ರು. ಹಾಗೆ ಒಂದು ಸ್ವಲ್ಪ ಜೆ ಸಿ ಬಿ ವರ್ಕ್ ಇತ್ತು ಮನೆ ಹತ್ರ, ಹಾಗಾಗಿ ಜೆ ಸಿ ಬಿ ಕೂಡ ಬಂದಿತ್ತು. ಅದನ್ನ ನೋಡ್ಕೊಂಬಿಟ್ಟು ಪಾಪು ಕೂಡ ಆಟಾಡ್ತಾ ಕೂತಿದ್ದ. ಹೇಗೆ ಅಂತ ಹೇಳಿದ್ರೆ ಅಲ್ಲಿ ದೊಡ್ಡ ಜೆ ಸಿ ಬಿ, ಇಲ್ಲಿ ಒಂದು ಚಿಕ್ಕ ಜೆ ಸಿ ಬಿ ಅನ್ನೋ ಥರ ಆಟಾಡ್ತಾ ಕೂತಿದ್ದ. ಅವನಿಗೆ ಈ ಥರ ಎಲ್ಲ ನೋಡೋದಂದ್ರೂ ಇಷ್ಟ ಆಗುತ್ತೆ, ಈ ಥರ ಆಟಾಡೋದು ಹೊರಗಡೆ ಅಂದರೆ ಇಷ್ಟ ಆಗುತ್ತೆ. ಮತ್ತು ನಾವು ಹಾಸನ ಬಂದಮೇಲೆ ಅವನಿಗೆ ಜಾಸ್ತಿ ಹೊರಗಡೆ ಹೋಗೋದಕ್ಕೆ ಟೈಮ್ ಸಿಗಲ್ಲ, ಯಾವಾಗಲೂ ಒಳಗಡೆನೇ ಇದ್ದಂಗೆ ಅನಿಸುತ್ತೆ. ಹಾಗಾಗಿ ಊರ ಕಡೆ ಹೋದಾಗ ಜಾಸ್ತಿ ಅವನು ಹೊರಗಡೆನೇ ಇರ್ತಾನೆ. ಅವನು ಊರಿಗೆ ಕರ್ಕೊಂಡೋಗ್ಬಿಟ್ಟು ಮತ್ತೆ ನಾನು ಹಾಸನ ಕರ್ಕೊಂಬಂದಾಗ ಹೇಗಾಗ್ತಾನೆ ಅಂತ ಹೇಳಿದರೆ, ಯಾವಾಗಲೂ ಹೊರಗಡೆನೇ ಇರೋಣ, ಒಳಗಡೆ ಬರೋದೇ ಇಲ್ಲ, ಆ ಥರ ಮಾಡ್ತಾನೆ. ಒಂದು ಸ್ವಲ್ಪ ಅಳ್ಳೋದು ಈ ಥರ ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಊರಿಗೆ ಹೋಗ್ಬಿಟ್ಟು ಕರ್ಕೊಬಂದಮೇಲೆ ಒಂದು ವಾರದ ತನಕ ಒಂದು ಸ್ವಲ್ಪ ರಿಸ್ಕ್ ಅನಿಸುತ್ತೆ ಅವನ್ನ ನೋಡ್ಕೊಳ್ಳೋದು. ಹಾಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Nearly ಇದರಲ್ಲಿ ಟೂ ಡೇಸ್ ವ್ಲಾಗ್ ನಾವು ಇನ್ಕ್ಲೂಡ್ ಮಾಡಿದ್ದೀನಿ ಅಂತ ಹೇಳಿದರೆ, ಫಸ್ಟ್ ಮತ್ತು ಫೋರ್ತ್ ಮತ್ತು ಫಿಫ್ತ್ ಡೇಟಿಂದಿದೆ ಇದರಲ್ಲಿ ವ್ಲಾಗ್ ಇನ್ಕ್ಲೂಡ್ ಆಗಿಬಿಟ್ಟು ಅಂತ ಹೇಳಿದರೆ, ಊರಿಗೆ ಬಂದಾಗ ಜಾಸ್ತಿ ವ್ಲಾಗ್ಸ್ ಏನೂ ಮಾಡಲ್ಲ ಅಲ್ಲ. ಹಾಗಾಗಿ thank you for watching. Next ವ್ಲಾಗಲ್ಲಿ ಸಿಗ್ತೀನಿ.